ನೋಡಿ, ಅದೇ ಈಗ ನಾನು ರಟ್ಟೆಹಳ್ಳಿ ಏನು ಚಿಕ್ಕ ಕಬ್ಬಾರ್ ಅನ್ನೋ ಊರು ಗ್ರಾಮಕ್ಕೆ ಬಂದಿದ್ದೀನಿ.
ಚಿಕ್ಕಬ್ಬಾರ್.
ಸೊ ನಮ್ಮ ಅಶೋಕ್ ಕಮ್ಮಾರ್ ಅವ್ರ ಜೊತೆಗಿದ್ದೀನಿ. ಇಲ್ಲಿ ಅತಿ ಹೆಚ್ಚಾಗಿ ಈ ಒಂದು ಫೈಟಾಪ್ತರದಿಂದ, ಫೈಟಾಪ್ತರ ಮಿಡಿ ಅನ್ನೋ ಒಂದು ಶಿಲೀಂಧ್ರದಿಂದ ಬಂದಿರತಕ್ಕಂಥ ಸುಳಿ ಕೊಳೆ ರೋಗ ತುಂಬಾನೇ ಜಾಸ್ತಿ ಇದೆ. ಇದು ನೋಡಿ, ಈ ತರ ಮೊದಲು ಹಳದಿಯಾಗಿ ಸತ್ತೋಗಿರುತ್ತಲ್ಲ, ಇದನ್ನ ತೆಗೆದ್ಬಿಡ್ಬೇಕು. ಕಂಪ್ಲೀಟ್ ಆಗಿ ತೆಗೆದು ಸುಟ್ಬಿಡ್ಬೇಕು. ಕಾಣ್ತಾ ಇದೆ ನಿಮಗೆ?
ಕಾಣ್ತಾ ಇದೆ.
ಇದು ಕಂಪ್ಲೀಟ್ ಕೆಟ್ಟ ಸ್ಮೆಲ್ ಬರುತ್ತೆ. ಎಷ್ಟು ಕೆಟ್ಟ, ನೀವು ತೋಟದಲ್ಲಿ ಇಟ್ಬಿಡಿ, ಇದನ್ನ ಸುಟ್ಬಿಡ್ಬೇಕು. ಇದರಿಂದ ಮತ್ತೆ ಬೇರೆ ಗಿಡಗಳಿಗೆ ಹೋಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಕಂಪ್ಲೀಟ್ ಆಗಿ ಕೆಟ್ಟ ಒಂದು ರಸ ಹೊರಗಡೆ ಬರುತ್ತೆ ನೋಡಿ. ಇನ್ನು ಕೆಳಗೆ ಬರುತ್ತೆ. ಇನ್ನು ಕೆಳಗೆ. ನೋಡಿ, ಬರ್ತಾ ಇದೆಯಾ?
ಬರ್ತಾ ಇದೆ ಸರ್.
ನೋಡಿ, ಇದೆಲ್ಲ ಈ ಶಿಲೀಂಧ್ರ ಏನಿದೆಯಲ್ವಾ, ಫೈಟಾಪ್ತರ ಎನ್ನೋ ಶಿಲೀಂಧ್ರ ಏನಿದೆ, ಆ ಶಿಲೀಂಧ್ರ ನೋಡಿ ಎಷ್ಟು ಅಲ್ಲಿ ಒಳಗೆ ಸೇರ್ಕೊಂಡಿದೆ. ಇದು ಇನ್ನ ನೀವು ಹಾಗೆ ಬಿಟ್ರೆ ಈ ಪೂರ್ತಿ ಗಿಡ ತಿನ್ನೋವರೆಗೂ, ಈ ಪೂರ್ತಿ ಗಿಡವನ್ನು ಹಾಳು ಮಾಡೋವರೆಗೂ ಅದು ಸಾಯೋದಿಲ್ಲ. ಸೊ ಹಾಗಾಗಿ ಈ ನೀರನ್ನು ನಾವು ಫಸ್ಟ್ ಹೊರಗೆ ತೆಗಿಬೇಕು. ಈ ಗಿಡ ಉಳಿಸ್ಬೇಕು ಅಂತ ಹೇಳಿದ್ರೆ ಈ ಒಂದು ಶಿಲೀಂಧ್ರ ಇರ್ತಕ್ಕಂಥ ಈ ಏನು ನೀರಿದೆ ಅದನ್ನು ಫಸ್ಟ್ ಹೊರಗೆ ತೆಗಿಬೇಕು. ತೆಗೆದಾದ್ಮೇಲೆ ನೋಡಿ ಎಷ್ಟರವರೆಗೂ ಅದು ಒಳಗೆ ಆಳಕ್ಕೆ ಇಳಿದಿದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಗಿಡ ಎಲ್ಲ ಪೂರ್ತಿ ಹೋಗಿದೆ. ಇದನ್ನ ನಾವು ಇಲ್ಲಿಗೆ ಕಟ್ ಮಾಡ್ಬಿಟ್ಟು ಹೊಸದಾಗಿ ಸುಳಿ ಬರ್ಲಿಕ್ಕೆ ಮಾಡಬಹುದು. ಇಷ್ಟೇ ಸ್ಲಿಟ್ ಮಾಡ್ಬಿಟ್ಟು ಈ ನೀರನ್ನೆಲ್ಲ ಹೊರಗಡೆ ತೆಗೆದಾದ್ಮೇಲೆ ನಾವು ಇದರೊಳಗಡೆಗೆ COC ಏನು ಕಾಪರ್ ಆಕ್ಸಿ ಕ್ಲೋರೈಡ್ ಅನ್ನೋದೇನು ಒಂದು ಶಿಲೀಂಧ್ರನಾಶಕ ಇದೆ, ಅದನ್ನ ಇದರೊಳಗಡೆ ಸುರಿಬೇಕಾಗುತ್ತೆ. ಇದರೊಳಗಡೆ ಸುರಿದು ಈ ಬೇರೆ ಎಲೆಗಳಿಗೆ, ಬುಡಕ್ಕೆ ಎಲ್ಲ ಕಡೆ ಸುರಿಬೇಕಾಗುತ್ತೆ. ಇಲ್ವಾ ಬರೋಕ್ಕಿಂತ ಮೊದಲೇ ನಮ್ಗೆ ಯಾವುದೇ ಬೇರೆ ಗಿಡಗಳಿಗೆ ಮತ್ತೆ ಕಾಯಿಲೆ ಬರಬಾರ್ದು ಅಂತ ಹೇಳಿದ್ರೆ ಇಲ್ಲಿವರೆಗೂ ಎಲ್ಲಾ ಶಿಲೀಂಧ್ರನಾಶಕಗಳಿಗೂ ಕೂಡ ನಮ್ಮ ಈ ಒಂದು ರೋಗ ನಿರೋಧಕ ಶಕ್ತಿ ಅಂದ್ರೆ ಈ ರೋಗಾಣುಗಳು ತನ್ನ ನಿರೋಧಕ ಶಕ್ತಿಯನ್ನು ಹಾಕೊಂಡಿದ್ದಾವೆ. ಸೊ ಆದ್ರೆ ಬೋರ್ಡೋ ದ್ರಾವಣಕ್ಕೆ ಮಾತ್ರ ಇಲ್ಲಿವರೆಗೂ ಯಾವುದೇ ರೀತಿ ನಿರೋಧಕತೆಯನ್ನ ಅವುಗಳಿಗೆ ಅಂದ್ರೆ ಶಿಲೀಂಧ್ರಗಳಿಗಾಗಿರ್ಬೋದು, ಬ್ಯಾಕ್ಟೀರಿಯಾಗಳಿಗಾಗಿರ್ಬೋದು ಮಾಡ್ಕೊಳಕ್ ಆಗಿಲ್ಲ. ಸೊ ಅದನ್ನ 1 ಕೆಜಿ ಮೈಲ್ ತುತ್ತ 1 ಕೆಜಿ ಸುಣ್ಣವನ್ನು ಹಾಕೊಂಡು, ಈಗ ಸುಣ್ಣ ಸ್ಟ್ರಾಂಗ್ ಆಗಿತ್ತು ಅಂತ ಹೇಳಿದ್ರೆ 650ರಿಂದ 550ರಿಂದ 600 ಗ್ರಾಮ್ ಹಾಕಿದ್ರೆ ಸಾಕಾಗುತ್ತೆ. ಅದರ pH 7 ಬರೋವರೆಗೂ ನೋಡಿಕೊಂಡು ಅದನ್ನು ಕೂಡ ನಾವು ಎಲ್ಲ ಗಿಡಗಳಿಗೆ ಒಂದ್ಸರಿ ಸ್ಪ್ರೇ ಮಾಡಿದ್ರೆ ಮಳೆಗಾಲಕ್ಕಿಂತ ಮೊದಲು ನಿಮಗೆ ಈ ಕಾಯಿಲೆಯನ್ನು ನಾವು ಬರದಿರ ನೋಡ್ಕೋಬಹುದು. ಬಂದ ನಂತರ ಬೋರ್ಡೋ ದ್ರಾವಣಕ್ಕಿಂತ COC ಅಥವಾ ಮೆಟಲಾಕ್ಸಿಲ್ ಮ್ಯಾಂಕೋಜೆಬ್ ಅಂತ ಬರುತ್ತೆ, ಆ ಒಂದು ಕಾಂಬಿನೇಷನ್ ಇರ್ತಕ್ಕಂಥ ಈ ಒಂದು ಶಿಲೀಂಧ್ರನಾಶಕಗಳನ್ನ ನಾವು ಸ್ಪ್ರೇ ಮಾಡಿದ್ರೆ ಇದನ್ನ ನಾವು ನಿಯಂತ್ರಣ ಮಾಡಬಹುದು. ಇದು ಈ ತರ ಮಾಡಿದ ಸ್ಪ್ರೇ ಮಾಡಿದ ಮೇಲೆ ಸುಳಿ ಬರುವಂತ ಚಾನ್ಸಸ್ ಜಾಸ್ತಿ ಇದೆ. ಕೆಲವೊಂದ್ಸಲ ಕಟ್ ಮಾಡಿದ್ರು ಕೂಡ ಬರುತ್ತೆ. ಬರದೇ ಇದ್ದ ಕ್ಷಣದಲ್ಲಿ ನಾವೇನ್ ಮಾಡ್ಬೇಕು, ಈ ಗಿಡವನ್ನು ಪೂರ್ತಿ ತೆಗೆದು ಹಾಕ್ಬೇಕಾಗುತ್ತೆ ಅಷ್ಟೇ. Thank you.